ನಮಸ್ಕಾರ ಸ್ನೇಹಿತರೆ, Kriday Kannada Vlogsಗೆ ಸ್ವಾಗತ. ನೀವು ಎಷ್ಟೋ ದೇವಸ್ಥಾನದ ಬಾಗಿಲಲ್ಲಿ ಅಥವಾ ಕೆಲವೊಂದು ಮನೆಗಳ ಮೇಲೆ ಈ ಒಂದು ದೈತ್ಯ ರಾಕ್ಷಸನ ಮುಖ ಹಾಕಿರೋದನ್ನು ನೋಡಿರ್ತೀರ. ಹಾಗಾದರೆ ಈ ರಾಕ್ಷಸನ ಮುಖ ಯಾರ್ದು ಗೊತ್ತಾ? ದೇವಸ್ಥಾನಗಳಲ್ಲಿ, ಅದರಲ್ಲೂ ಇಂತಹ ಪವಿತ್ರ ಸ್ಥಳಗಳಲ್ಲಿ ಅಥವಾ ಮನೆಗಳಲ್ಲಿ ಈ ರಾಕ್ಷಸನ ಮುಖನ ಯಾಕೆ ಹಾಕಿರ್ತಾರೆ, ಇದನ್ನು ಹಾಕಲು ಕಾರಣ ಏನು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ನಮ್ಮೆಲ್ಲರ ನಂಬಿಕೆಗಳ ಪ್ರಕಾರ ನಮ್ಮನ್ನು ಅಥವಾ ನಮ್ಮ ಕುಟುಂಬವನ್ನು ರಕ್ಷಿಸೋದು ನಮ್ಮ ಮನೆಯ ದೇವರು. ಆದರೆ ರಾಕ್ಷಸರು ಕೂಡ ನಮ್ಮ ಮನೆ ಅಥವಾ ದೇವಸ್ಥಾನಗಳನ್ನು ರಕ್ಷಿಸ್ತಾರೆ ಅನ್ನೋದನ್ನು ನೀವು ನಂಬ್ತೀರಾ? ಹೀಗೆ ಕೆಲವು ದೇವಾಲಯಗಳಲ್ಲಿ ನೀವು ರಾಕ್ಷಸರನ್ನು ದೇವಸ್ಥಾನದ ದ್ವಾರಪಾಲಕರನ್ನಾಗಿ ನೋಡಿರ್ತೀರ. ಉದಾಹರಣೆಗೆ ತಗೊಳ್ಳೋದಾದರೆ ಭೈರವ ದೇವಾಲಯಗಳಲ್ಲಾಗಿರಬಹುದು ಅಥವಾ ಗರುಡ ದೇವಸ್ಥಾನಗಳಲ್ಲಾಗಿರ್ಬೋದು ಅಥವಾ ಕೆಲವೊಂದು ಆಂಜನೇಯ ದೇವಸ್ಥಾನಗಳಲ್ಲೂ ಸಹ ರಕ್ಷಣೆಯನ್ನು ನೀಡುವಂತಹ ರಾಕ್ಷಸರ ಪ್ರತಿಮೆಯನ್ನು ಇಟ್ಟಿರ್ತಾರೆ. ಇಲ್ಲಿಯೂ ಕೂಡ ಅಂತಹದ್ದೇ ಒಂದು ದೈತ್ಯ ರಾಕ್ಷಸನ ಬಗ್ಗೆ ನಿಮಗೆ ನಾವು ಹೇಳಲು ಹೊರಟಿದ್ದೇವೆ. ಆ ರಾಕ್ಷಸ ಯಾರು, ಅದರ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ನೋಡೋಣ. ಮೊದಲನೇದಾಗಿ ಯಾರು ಈ ರಾಕ್ಷಸ ಅಂತ ತಿಳ್ಕೊಳ್ಳೋಣ. ಈ ರಾಕ್ಷಸ ವಾಸ್ತು ನಿಯಮಾನುಸಾರ ನಿರ್ಮಿಸಿದ ಮನೆಗಳನ್ನು ಅಥವಾ ದೇವಸ್ಥಾನಗಳನ್ನು ರಕ್ಷಿಸ್ತಾನೆ ಅನ್ನುವ ಕಾರಣಕ್ಕಾಗಿ ದೇವರನ್ನು ಹೇಗೆ ಪೂಜಿಸಲಾಗುತ್ತದೆಯೋ ಹಾಗೆಯೇ ಕೂಡ ಈ ರಾಕ್ಷಸನನ್ನು ಸಹ ಪೂಜಿಸಲಾಗತ್ತೆ. ಅನೇಕ ಜನರು ತಮ್ಮ ಮನೆಯ ಹೊರಗಿನ ಬಾಗಿಲಿನ ಮೇಲೆ ಅಥವಾ ಸುತ್ತಮುತ್ತಲಿನ ಗೋಡೆಗಳ ಮೇಲೆ ಈ ರಾಕ್ಷಸನ ಫೋಟೋವನ್ನು ಹಾಕಿರ್ತಾರೆ. ಈ ರಾಕ್ಷಸನೇ ಕೀರ್ತಿಮುಖ ರಾಕ್ಷಸ. ಹಾಗಾದರೆ ಕೀರ್ತಿಮುಖ ರಾಕ್ಷಸ ಸೃಷ್ಟಿಯಾಗಿದ್ದು ಹೇಗೆ? ಕೀರ್ತಿಮುಖ ರಾಕ್ಷಸನು ಶಿವನಿಂದ ಸೃಷ್ಟಿಯಾದನು ಅಂತ ಕೆಲವೊಂದು ಕತೆಗಳು ಹೇಳ್ತವೆ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಒಮ್ಮೆ ಶಿವನು ದೀರ್ಘ ತಪಸ್ಸಿನಲ್ಲಿ ಮುಳುಗಿದ್ದಾಗ ರಾಹು ಅನ್ನುವ ರಾಕ್ಷಸನು ಶಿವನ ಮುಡಿಯಲ್ಲಿದ್ದ ಚಂದ್ರನನ್ನು ಹಿಡಿದುಕೊಳ್ತಾನಂತೆ. ಇದರಿಂದಾಗಿ ಬ್ರಹ್ಮಾಂಡದಲ್ಲಿ ಚಂದ್ರಗ್ರಹಣ ಸಂಭವಿಸುತ್ತೆ. ಇದನ್ನೆಲ್ಲ ನೋಡಿದ ಶಿವನಿಗೆ ಅತ್ಯಂತ ಕೋಪ ಬರುತ್ತೆ. ಚಂದ್ರನನ್ನು ಹಿಡಿದ ಅಹಂಕಾರದಿಂದ ರಾಹು ತನಗೆ ತಾನೇ ಬೀಕೊಳ್ತಾ ಇರ್ತಾನೆ. ಆ ಸಮಯದಲ್ಲಿ ರಾಹುವಿನ ಅಹಂಕಾರವನ್ನು ನಾಶ ಮಾಡಲು ಭಗವಾನ್ ಶಿವನು ತನ್ನ ಸ್ವಕಣದಿಂದ ಕೀರ್ತಿಮುಖ ಎನ್ನುವ ದೈತ್ಯ ರಾಕ್ಷಸನನ್ನು ಸೃಷ್ಟಿಸ್ತಾನಂತೆ. ಶಿವನು ಕೀರ್ತಿಮುಖನಿಗೆ ರಾಹುವನ್ನು ತಿನ್ನಲು ಆದೇಶಿಸ್ತಾನೆ. ಇದನ್ನು ಕಂಡ ರಾಹು ಹೆದರಿ ಶಿವನ ಪಾದಕ್ಕೆ ಬಿದ್ದು ಕ್ಷಮೆ ಕೇಳಲು ಮುಂದಾಗ್ತಾನೆ. ಈ ಕಡೆ ರಾಹುವಿನ ಗೋಳಾಟವನ್ನು ನೋಡೋಕ್ಕಾಗದೆ ಶಿವನು ಅವನನ್ನು ಕ್ಷಮಿಸ್ತಾನಂತೆ.
ನಂತರ ಶಿವನು ಮತ್ತೆ ತನ್ನನ್ನು ತಪಸ್ಸಿನಲ್ಲಿ ತೊಡಗಿಸ್ಕೊಳ್ತಾನೆ. ಆಗ ಕೀರ್ತಿಮುಖ ರಾಕ್ಷಸನಿಗೆ ತಾಳಲಾರ್ದಷ್ಟು ಹಸಿವಾಗಲು ಪ್ರಾರಂಭ ಆಗತ್ತೆ. ಆಗ ಅವನು ಶಿವನನ್ನ ಕುರಿತು ಹೇಳ್ತಾನಂತೆ, ಪ್ರಭು, ನನಗೆ ಹಸಿವನ್ನು ತಾಳಲು ಆಗ್ತಾ ಇಲ್ಲ, ಅತಿಯಾದ ಹಸಿವು ನನ್ನನ್ನು ಆವರಿಸಿ ಬಿಟ್ಟಿದೆ, ಈಗ ನಾನು ಏನು ಮಾಡಲಿ ಅಂತ ಕೇಳ್ತಾನೆ. ಆಗ ಶಿವನು ನಿನ್ನನ್ನು ನೀನೇ ತಿಂದುಬಿಡು ಅಂತ ಹೇಳ್ತಾನೆ. ಶಿವನು ಮತ್ತೆ ತಪಸ್ಸಿನಿಂದ ಹೊರಬರುವಷ್ಟರಲ್ಲಿ ಕೀರ್ತಿಮುಖ ತನ್ನ ಬಾಯಿ ಮತ್ತು ಕೈಯನ್ನು ಬಿಟ್ಟು ದೇಹದ ಸಂಪೂರ್ಣ ಭಾಗವನ್ನು ತಿಂದು ಮುಗಿಸ್ಬಿಟ್ಟಿರ್ತಾನಂತೆ. ನಂತರ ಶಿವ ತಪಸ್ಸಿನಿಂದ ಹೊರಬರ್ತಾನೆ. ತಪಸ್ಸಿನಿಂದ ಹೊರಬಂದ ಕೂಡಲೇ ನೋಡಿದ ಶಿವನು ಆಶ್ಚರ್ಯಗೊಳ್ತಾನೆ. ಹೀಗೆ ತನ್ನನ್ನು ತಾನೇ ತಿಂದಿದಂತಹ ರಾಕ್ಷಸನನ್ನು ನೋಡಿದ ಶಿವನು, ನಾನು ನಿನ್ನಿಂದ ಪ್ರಸನ್ನನಾಗಿದ್ದೇನೆ ಅಂತ ಹೇಳ್ತಾನೆ. ಇಂದಿನಿಂದ ನೀನು ಎಲ್ಲಿ ಇರುತ್ತೀಯೋ ಅಲ್ಲಿ ನಕಾರಾತ್ಮಕ ಶಕ್ತಿಗಳು ನಿನ್ನ ಆಹಾರವಾಗುತ್ತವೆ. ಅಲ್ಲಿರುವಂತಹ ದ್ವೇಷ ಹಾಗೆ ಕೋಪವನ್ನು ಸಹ ನೀನು ತಿನ್ನುತ್ತೀಯ ಅಂತ ವರವನ್ನು ನೀಡ್ತಾನಂತೆ. ಇದರ ನಂತರ ಕೀರ್ತಿಮುಖನನ್ನು ಮನೆ ಮತ್ತು ದೇವಾಲಯದ ಸುತ್ತಲಿನ ನಕಾರಾತ್ಮಕ ಶಕ್ತಿಗಳನ್ನು ತಿನ್ನುವ ದೇವತೆಯಂತೆ ಪೂಜಿಸಲು ಪ್ರಾರಂಭಿಸ್ತಾರೆ. ಜನರು ಅವನ ಮುಖವನ್ನು ಮನೆ ಮತ್ತು ದೇವಾಲಯದ ಹೊರಗೆ ಸ್ಥಾಪಿಸುತ್ತಾರೆ. ಅನೇಕ ಭಾರತೀಯ ದೇವಾಲಯಗಳಲ್ಲಿ ನೀವು ಇದನ್ನು ನೋಡಿರಬಹುದು. ಮುಖ್ಯ ದ್ವಾರದ ಮೇಲೆ ಅಥವಾ ಗರ್ಭಗುಡಿಯ ಪ್ರವೇಶ ದ್ವಾರದಲ್ಲಿ ತಲೆಯಿಲ್ಲದ ಒಂದು ಭಯಾನಕ ಮುಖವು ನಿಮ್ಮನ್ನು ದಿಟ್ಟಿಸುತ್ತಿರೋದನ್ನು ಅಥವಾ ನಗುತ್ತಿರೋದನ್ನು ನೀವು ನೋಡೇ ಇರ್ತೀರ. ಅದೇ ಕೀರ್ತಿಮುಖ. ಇನ್ನು ಕೆಲವೊಂದಷ್ಟು ನಂಬಿಕೆಗಳಿವೆ. ಕೆಲವರ ನಂಬಿಕೆಯ ಪ್ರಕಾರ ಯೋಗ ಶಕ್ತಿಯ ಬಲದಿಂದ ಅನೇಕ ಶಕ್ತಿಗಳನ್ನು ಸಂಪಾದಿಸಿದ ವ್ಯಕ್ತಿಯೊಬ್ಬ ಇರ್ತಾನಂತೆ. ಅವನು ಶಿವನನ್ನು ಗೇಲಿ ಮಾಡಲು ಅಥವಾ ಅವಮಾನಿಸಲು ಪ್ರಾರಂಭಿಸ್ತಾನಂತೆ. ಅವನು ತನ್ನ ಶಕ್ತಿಯ ಬಗ್ಗೆ ಅತಿಯಾದ ಅಹಂಕಾರವನ್ನು ಹೊಂದಿರ್ತಾನೆ. ಕೋಪಗೊಂಡ ಶಿವನು ರಾಕ್ಷಸನನ್ನು ಸೃಷ್ಟಿಸಿದನು ಮತ್ತು ಈ ಯೋಗಿಯನ್ನು ತಿನ್ನಲು ಆದೇಶಿಸ್ತಾನೆ. ಯೋಗಿಯು ಶಿವನ ಪಾದಕ್ಕೆ ಬಿದ್ದಾಗ ಶಿವನು ಅವನನ್ನು ಕ್ಷಮಿಸ್ತಾನೆ. ಅಂದಿನಿಂದ ಈ ರಾಕ್ಷಸನನ್ನ ಮನೆ ಮತ್ತು ದೇವರ ರಕ್ಷಕನೆಂದು ಗುರುತಿಸಲಾಗುತ್ತದೆ. ಯಾವುದೇ ನಂಬಿಕೆಯನ್ನು ತೆಗೆದುಕೊಂಡ್ರೂ ಸಹ ಕೀರ್ತಿಮುಖ ರಾಕ್ಷಸನು ಶಿವನಿಂದ ಸೃಷ್ಟಿಯಾದವನು ಅಂತ ಸ್ಪಷ್ಟ ಆಗತ್ತೆ. ಹಾಗೆ ಈ ರಾಕ್ಷಸನನ್ನ ದೇವರು ಮತ್ತು ದೇವತೆಗಳ ರಕ್ಷಕನೆಂದು ತಿಳಿದು ಬರುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ದೇವಸ್ಥಾನದ ಬಾಗಿಲಲ್ಲಿ ಅಥವಾ ಮನೆಗಳಲ್ಲಿ ಯಾಕೆ ಈ ರಾಕ್ಷಸನ ಮುಖ ಹಾಕಿರ್ತಾರೆ ಅಂತ. ಈ ವಿಡಿಯೋದಲ್ಲಿನ ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸಿದ್ದೀನಿ. ಇಷ್ಟ ಆದಲ್ಲಿ ನಮ್ಮ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸ್ಕೊಡಿ. ಜೊತೆಗೆ ಯಾರೆಲ್ಲ ಅವರ ಮನೆಯ ಮೇಲೆ ಈ ರಾಕ್ಷಸನ ಮುಖವನ್ನು ಹಾಕಿರ್ತಾರೋ ಅವ್ರಿಗೂ ಕೂಡ ಈ ವಿಡಿಯೋವನ್ನು ಶೇರ್ ಮಾಡಿ. ಈ ವಿಡಿಯೋವನ್ನು ಕೊನೆ ತನಕ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳನ್ನು ತಿಳಿಸ್ತಾ ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೊಸ ಮಾಹಿತಿಯನ್ನು ನಿಮ್ಮ ಮುಂದೆ ತರ್ತೀನಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.